ತರ ಒಂದು ಸಭೆಯನ್ನು ಕರೆಯಲಾಗಿತ್ತು. ಇವತ್ತು ಸಭೆಯಲ್ಲಿ ಒಂದು ಟ್ರಾಫಿಕ್ ಸಮಸ್ಯೆ ಆಗಿತ್ತು. ಟ್ರಾಫಿಕ್ ಸಮಸ್ಯೆ ಬಗ್ಗೆ ಒಂದು ನಿರ್ಣಯ ಕೈಗೊಂಡಿದ್ದೀವಿ. ಮತ್ತು ಫುಟ್ಪಾತ್ ಜಾಗದಲ್ಲಿ ಏನು ಪಬ್ಲಿಕ್ ಓಡಾಡೋದಕ್ಕೆ ಒಂದು ಸಮಸ್ಯೆ ಆಗಿತ್ತು, ಅದು ಕ್ರಮ ತಗೊಂಡಿದ್ದೀವಿ. ಮತ್ತು ಅವರು ಕ್ವಾಲಿಟಿ ಆರೋಗ್ಯ ಇಲಾಖೆಯವರು ಬಂದಿದ್ದರು. ಅದು ಕ್ವಾಲಿಟಿ ಯಾವ ಥರ ಅವರು ಮೇಂಟೈನ್ ಮಾಡಬೇಕು ಅದು ಒಂದು ಸೂಚನೆ ಕೊಟ್ಟಿದೆ. ಮತ್ತು ಪ್ಲಾಸ್ಟಿಕ್ ಬಳಕೆ ಮಾಡಬಾರ್ದು ಅಂತ ಅದು ಒಂದು ಸೂಚನೆಯನ್ನು ಕೊಟ್ಟಿದ್ದೀವಿ. ಮತ್ತು ಕುಡಿಯೋ ನೀರಿನ ವ್ಯವಸ್ಥೆ ಒಂದು RO ವಾಟ್ರೇ ಕೊಡಬೇಕು ಪಬ್ಲಿಕ್ಗೆ ಉಚಿತವಾಗಿ ಅಂತೇಳ್ಬಿಟ್ಟು ಅದೊಂದು ಸೂಚನೆಯನ್ನು ಕೊಟ್ಟಿದ್ದೀವಿ. ಮತ್ತು ಕ್ಲೀನಿಂಗ್ ಬಗ್ಗೆ ಅದೊಂದು ಸೂಚನೆ ಕೊಟ್ಟಿದ್ದೀವಿ. ಇವತ್ತು ಏನು ಫುಟ್ಪಾತ್ BB ರಸ್ತೆಯಲ್ಲಿ ಏನು ಟ್ರಾಫಿಕ್ ಸಮಸ್ಯೆ ಆಗ್ತಾ ಇತ್ತು, ಫುಟ್ಪಾತ್ ಸಮಸ್ಯೆ ಆಗ್ತಾ ಇತ್ತು, ಮತ್ತು ಎಲ್ಲ ಕ್ವಾಲಿಟಿ ವಿಚಾರವಾಗಿ ಎಲ್ಲ ಅವರ ಕರೆಸಿ ಎಲ್ಲ ನಮ್ಮ ಇಲಾಖೆ ವತಿಯಿಂದ ಮತ್ತು ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ ಎಲ್ಲ ಒಗ್ಗೂಡಿ ನಾವು ಇವತ್ತು ಅವ್ರಿಗೆಲ್ಲ ಏನೇನು ಕ್ರಮ ತೆಗೆದುಕೊಬೇಕಂತ ಹೇಳ್ಬಿಟ್ಟು ಎಲ್ಲಾನು ಸೂಚನೆಯನ್ನು ಇವತ್ತು ಕೊಟ್ಟಿದ್ದೀವಿ. ಇಲಾಖೆಯಿಂದ ಬಂದಿದ್ದರು. FSSAI ಅಂತೇಳ್ಬಿಟ್ಟು ಒಂದು ಏನು ಇದೆ, ಅದ್ರ ಮುಖಾಂತರನೇ ನೀವು ಆಹಾರ ಬಳಕೆ ಮಾಡಬೇಕು ಅಂತ ಹೇಳ್ಬಿಟ್ಟು ಆರೋಗ್ಯ ಇಲಾಖೆಯಿಂದ ಹೇಳಿದ್ದಾರೆ. ಅವ್ರಿಗೂ ಸೂಚನೆ ಕೊಟ್ಟಿದ್ದೀವಿ, ಎಲ್ಲ ಕ್ವಾಲಿಟಿ ಮೇಂಟೈನ್ ಮಾಡಬೇಕು. ಮತ್ತು ಅಲ್ಲಿ ಯಾರು ಭಟ್ರು ಮಾಡ್ತಾರೆ ಅವರು ಅಷ್ಟೇ ನೀಟಾಗಿರಬೇಕು. ಅವರು ಎಲ್ಲ ರೀತಿಯಲ್ಲೂ ನೀಟಾಗಿ ಇಟ್ಕೊಂಡು ಏನು ಬಳಕೆ ಮಾಡ್ತಕ್ಕಂಥ ವಸ್ತುಗಳಾಗ್ಬೋದು ಎಲ್ಲ ನೀಟಾಗಿ ಇಟ್ಕೊಂಡು ಕ್ವಾಲಿಟಿ ಮೇಂಟೈನ್ ಮಾಡ್ಬೇಕಂತ ಅವ್ರಿಗೆ ಸೂಚನೆ ಕೊಟ್ಟಿದ್ದೀವಿ. ಈಗ ಫುಟ್ಪಾತ್ ವ್ಯಾಪಾರಸ್ಥರು ಕೇವಲ 100 ರೂಪಾಯಿ ಅಷ್ಟೇ ಅವರು ಆನ್ಲೈನಲ್ಲಿ ಅಪ್ಲೋಡ್ ಮಾಡಿದ್ರೆ ಅವ್ರಿಗೆ 2-3 ದಿನದಲ್ಲಿ ಅವ್ರಿಗೆ ಪರ್ಮಿಷನ್ ಸಿಗುತ್ತೆ. ಅದು ಈಗ ಕೆಲವರು ಮಾತ್ರ ತೆಗೆದುಕೊಂಡಿದ್ದಾರೆ, ಮತ್ತು ನಗರಸಭೆಯಿಂದನೂ ಕೆಲವರು ಮಾತ್ರ ತೆಗೆದುಕೊಂಡಿದೆ. ಈಗ ಅವ್ರಿಗೆ ಕೆಲವು ಸಮಯವನ್ನು ಒಂದು ಅವ್ರಿಗೆ ನಿಗದಿ ಮಾಡಿ ಕೊಟ್ಟಿದ್ದೀವಿ. ಆ ಸಮಯದಲ್ಲಿ ಎಲ್ಲರೂ ಪರ್ಮಿಷನ್ಸು ತೆಗೆದುಕೊಳ್ಬೇಕು. ತೆಗೆದುಕೊಳ್ಳಿಲ್ಲ ಅಂದರೆ ಕಾನೂನು ರೀತಿಯಲ್ಲಿ ಏನು ಕ್ರಮ ಇರ್ತೈತೆ ಅದು ನಾವು ತೆಗೆದುಕೊಳ್ತೀವಿ. ಆಯಿಲು ಇಷ್ಟೇ ಸರಿ ಅಂತೇಳಿ ಬಳಕೆ ಮಾಡಬೇಕು. ಅದು ಬ್ರೌನ್ ಆಗೋದು, ಕಪ್ಪಗಾಗೋದು ಅದು ಆಯ್ತು ಅಂದ್ರೆ ಅದನ್ನು ಏನು ಬಿಸಾಡಬೇಕು, ಅದನ್ನು ಯಾವುದೇ ರೀತಿ ಬಳಕೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಏನು ಸೂಚನೆ ಕೊಟ್ಟಿದ್ದಾರೋ ಆ ರೀತಿ ಏನಾದರೂ ನಮಗೆ ದೂರು ಬಂದಲ್ಲಿ ನಾವು ನಮ್ಮ ಆರೋಗ್ಯ ಇಲಾಖೆಯಿಂದ ಎಲ್ಲ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡ್ತಾ ಇರ್ತೀವಿ. ಆ ಥರ ಏನೇ ನಮಗೆ ಸಮಸ್ಯೆ ಕಂಡು ಬಂದಲ್ಲಿ ನಾವು ಸೂಕ್ತ ಕ್ರಮ ತೆಗೆದುಕೊಂತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಈ ಥರ ವೆಹಿಕಲ್ಸ್ಗೆ ಕನ್ವರ್ಟ್ ಮಾಡ್ಕೊಂಡಿದ್ದೀರಲ್ಲ, ಏನು ವೆಹಿಕಲ್ಸು ಫುಟ್ಪಾತ್ ಮೇಲೆ ನಿಲ್ಸಂಗೆ ಇಲ್ಲ. ಯಾರ್ಯಾರು ಇವತ್ತಿಗೆ ಆಗಿದೋ ಇವತ್ತಿಗೆ ಸ್ಟಾಪ್ ಮಾಡಬೇಕು. ವೆಹಿಕಲ್ಸ್ ಪಾರ್ಕಿಂಗ್ ಏನು ಬರುತ್ತೋ ಅಲ್ಲೇ ನಿಲ್ಸ್ಕೊಬೇಕು. ಈ ನೀವು ಫುಟ್ಪಾತ್ ಈಗೀಗ ಹಾಕೊಂತೀರಾ ವೆಹಿಕಲ್ಸು, ಆಗ ಹಾಕಂಗಿಲ್ಲ. ವೆಹಿಕಲ್ಸ್ ಹೆಂಗೆ ನಾವು ಪಾರ್ಕ್ ಮಾಡ್ತೀವಿ ಅದೇ ರೀತಿನೇ ನಾವು ಹಾಕೊಬೇಕು. ಯಾಕಂದ್ರೆ ಸುಮಾರು ಒಂದು 4-5 ವೆಹಿಕಲ್ಸ್ ನಿಲ್ಸೋಷ್ಟು ಜಾಗನೇ ಒಂದು ಹೋಟ್ಲವರು ನಿಲ್ಸ್ಕೊಂಡ್ಬಿಡ್ತೀರ. ಇವತ್ತಿಂದ ಆ ರೀತಿ ಯಾವುದೇ ರೀತಿ ನಿಲ್ಸಂಗಿಲ್ಲ. ಒಂದು ಈ ಪಾರ್ಕಿಂಗ್ ಸಿಸ್ಟಮ್.
ಅದು ನಮ್ಮ ಟ್ರಾಫಿಕ್ ಅವರು, ನಮ್ಮ ಟೌನ್ ಇನ್ಸ್ಪೆಕ್ಟರ್ ಬಂದಿದ್ದಾರೆ, ಇವ್ರಿಗೂ ಗಮನಕ್ಕೆ ತರ್ತಾ ಇದ್ದೀವಿ. ಏನ್ ವೆಹಿಕಲ್ಸ್ ಇದೆ ಫುಟ್ಪಾತ್ ಹಿಂಗೆ ಹಾಕೊಂಡಾಗ ಮೂರ್ನಾಲ್ಕು ವೆಹಿಕಲ್ಸ್ ಆಗೋಷ್ಟು ಪಾರ್ಕಿಂಗ್ ವೇಸ್ಟ್ ಆಗುತ್ತೆ. ಏನ್ ವೆಹಿಕಲ್ಸ್ ಕಾರುಗಳು ಯಾವ ತರ ಪಾರ್ಕ್ ಮಾಡ್ತಾರೆ ಅದೇ ತರ ಪಾರ್ಕಿಂಗ್ ಅನ್ನು ಮಾಡ್ಕೊಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಏನು ಪಾರ್ಕಿಂಗ್ ಸಿಸ್ಟಮ್ ಮತ್ತೆ ಇನ್ ಬೇರೆ ವಿಚಾರ ಬಂದಾಗ ಅದನ್ನ ಆ ವಿಚಾರ ಮಾತಾಡ್ತೀವಿ.